UTV ನ್ಯೂಸ್ಗೆ ಸ್ವಾಗತ. ನಾನು ಆಶಾ.
ನಮಸ್ಕಾರ. ಕರ್ನಾಟಕ ರಾಜ್ಯದಲ್ಲಿ ಲೈನ್ಮೆನ್ಗಳಾಗಿ ವಿದ್ಯುತ್ ಇಲಾಖೆಯಲ್ಲಿ ಕೆಲಸವನ್ನು ಮಾಡ್ತಾ ಇದ್ದಾರೆ. ಹಿಂದೆ ನಮ್ಮ ಸರ್ಕಾರದಲ್ಲಿ ಅವ್ರನ್ನ ಪವರ್ ಮ್ಯಾನ್ ಅಂತೇಳಿ ಹೊಸ ನಾಮಕರಣವನ್ನ ಮಾಡಿದ್ದೇವೆ. ನಮ್ಮ ಪವರ್ ಮ್ಯಾನ್ಗಳು ಲೈನ್ ಮೆನ್ ಆಗಿ ನಮ್ಮ ಹಳ್ಳಿಗಳಲ್ಲಿ ಹಗಲು ರಾತ್ರಿ ದುಡಿತಾ ಇದ್ದಾರೆ. ಪ್ರಾಣಕ್ಕೆ ತೊಂದರೆ ಇದ್ರೂ ಕೂಡ ಜನರಿಗೆ ಉತ್ತಮದ ರೀತಿಯಲ್ಲಿ ಸಹಕಾರವನ್ನು ಕೊಡ್ತಾ ಇದ್ದಾರೆ. ಆದರೆ ಇವತ್ತು ನಮ್ಮೆಲ್ಲ ಪವರ್ ಮ್ಯಾನ್, ನೀವೇನು ಲೈನ್ ಮೆನ್ ಅಂತ ಇನ್ನ ಹಳ್ಳಿಗಳಲ್ಲಿ ಹೆಸರನ್ನ ಕರ್ಸ್ಕೊಡ್ತಾ ಇದ್ದೀರಿ, ನೀವೆಲ್ಲ ಜಾಗೃತರಾಗಿ ಕೆಲಸವನ್ನು ಮಾಡಬೇಕು. ನೀವು ನಮ್ಮ ರಾಜ್ಯಕ್ಕೆ, ನಮ್ಮ ದೇಶಕ್ಕೆ ಒಂದು ದೊಡ್ಡ ಆಸ್ತಿ. ನಿಮ್ಮ ಬದುಕು ಯಾವಾಗಲೂ ಕೂಡ ಉತ್ತಮ ಆಗಲಿ. ಕರ್ನಾಟಕ ಸರ್ಕಾರ ನಿಮ್ಮ ಜೊತೆಲಿದೆ. ನಿಮ್ಮ ಸೇವೆ ಈ ಇಡೀ ರಾಜ್ಯಕ್ಕೆ, ಎಲ್ಲ ಸಮುದಾಯಕ್ಕೂ ಕೂಡ ಅನುಕೂಲ ಆಗ್ತಾ ಇದೆ. ವಿಶೇಷವಾಗಿ ರೈತರಿಗೆ ಉತ್ತಮವಾಗಿ ನೀವು ಸೇವೆಯನ್ನ ಮಾಡ್ತಾ ಇದ್ದೀರಿ. ನೀವು ಮುಂದುವರಿಸಿ, ಸರ್ಕಾರ ನಿಮ್ಮ ಜೊತೆ ಯಾವಾಗಲೂ ಇರಲಿ. ಶುಭವಾಗಲಿ. ನಮಸ್ಕಾರ.
लेटेस्ट न्यूज अपडेट्स के लिए YouTube express को सब्सक्राइब कीजिए, साथ में बेल आइकॉन को भी क्लिक कीजिए। साथ ही साथ लाइक, शेयर और कमेंट करना ना भूलिए।